ಅಲ್ಲಿಂದ ಮುಂದೆ ಬಂದು ಇನ್ನೊಬ್ಬರು ದೊಡ್ಡಪ್ಪನ ಮನೆ, ನಮ್ಮ ಅಣ್ಣನ ಮನೆಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಯಾರ್ಯಾರು ಇದ್ದಾರೆ, ಏನೇನು ಮಾತಾಡ್ತಾರೆ, ಏನೇನು ಮಾತುಕತೆ ಆಗುತ್ತೆ ಅಂತ ನೋಡ್ಕೊಂಬರೋಣ. ಅದನ್ನಷ್ಟು ನೋಡಿಕೊಂಡು ಮತ್ತೆ ಇನ್ನೊಂದು ಕಡೆ ಅಡಿಕೆ ಸುಲ್ತಾ ಇದೆ, ಅಲ್ಲಿಗೆ ಹೋಗಿ ಅಲ್ಲೊಂದಷ್ಟು ಮಾತುಕತೆ ನಡೆಯುತ್ತೆ.
ಬಾರಿ ಚುರುಕು ಅಡಿಕೆ ಕುಯ್ಲು ಮುಗಿಸಿದ್ದಿ ಮಾರ್ರೆ, ಬಾರಿ ಚುರುಕು ಅಡಿಕೆ ಕುಯ್ಲು ಮುಗಿಸಿದ್ರಿ. ಯಾವತ್ತು ಬಂದ? ಹಾಂ
ಒಂದು ಗಂಟೆ ಬಂದು.
ಹಾಂ, ಇಲ್ಲ ಹರಿಯಮ್ಮ
ಆತ.
ಮಂಡಾಳಿ ತನಗಿದ್ದು ದುಡ್ಡು ಕೊಟ್ಟಿದ್ಲ, ಕೊಟ್ಕೊಂಡು ಹೋಗ್ಕೊಂತ ಇಂದೊಂದೊಂದು ವೀಡಿಯೋ ಮಾಡೋಣ. ಎಂತ ಮಾಡ್ತಾಳೆ ಮನೇಲಿ ಕೂತ್ಕೊಂಡು ಮೊಬೈಲ್ ನೋಡೋದು ಅಂತೆಲ್ಲ ಟೀಚರ್ಗೆ ಹೇಳೋದಾ? ಅಲ್ಲನೇ ಟೀಚರ್ಗೆ ಹೇಳೋದ? ಎಂತ ಮಾಡ್ತಿದ್ಯಾ? ಹೈ ಓ ನೀವು ಸರ್ ಕೂರ್ಲ. ಹೌದು,
ಕುತ್ಕೊಳ್ಳಿ ಮರ್ರೆ ಒಂಚೂರು. ನಾನು ಮೊನ್ನೆ ಅಲ್ದಾಗ ನಾನು ಇಲ್ಲೇ ಇರ್ತೀನಲ್ಲ ನಾನು.
ನೀವು ಒಂಚೂರು ತೋರ್ಸೋಣ.
ಸೊಲ್ದು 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 ನೆನ್ಸಿ ಸಿನ್ನಲ್ಲ, ಮತ್ತೆ ಮತ್ತೆ ನೀರು ಹಿಡಿದು ಕಟ್ಟಿಸುದು.
ಹ್ಞೂ
ಅದಾದ್ರೆ ಶೀಟ್ ತಂದು ಕೊಟ್ಟಿದ್ದ ಹಿಂಗೆ ಬಸ್ಲು ಹಾಳಿಯ ಒಂದು ಐದಾರ ಹಾಡಿಲ್ಲ ಅದು ಸುಮಾರು ಕಟ್ಕೊತ್ತು
ಹ್ಞೂ
ಅದಂತಾರೆ. ಇದನ್ನ ಹಾಕಿನದು ಹಾಕ್ತೀನಿ ನಾನು.
ಹ್ಞೂ ಯಾರಿಗದ
ಹಿಂಗೆ
ದೊಡ್ಡದ್ಲ?
ದೊಡ್ಡ ಎತ್ತರ ಒಂದು ಐದಾರು ಹಾಳಿ ತಂದು ಕೊಟ್ಟಿದ್ಲು, ಮೂರು ಕಟ್ಟಿ ಕೊಟ್ಟಿದ್ದೆ.
ಹ್ಞೂ
ದೊಡ್ಡ ಇದು ಸರಿ ಆಗ್ಸತ್ತೆ.
ಹ್ಞೂ
ಅವು ಹಾಳೆ ಯಾವಾಗ ಯಾವ ಕರ್ದವ ಸೋತು ಹೋಗಿದ್ವನ
ಹ್ಞೂ
ತೆಕ್ಕಕ್ಕೂ ಆಗುಲ್ಲ, ಅದನ್ನ ಹಾಗೆ ನೋಡಿದ ಕಟ್ಟಕ್ಕೂ ಆಗುಲ್ಲ.
ಹ್ಞೂ
ಸಾಕು ಹೊಡೆದು ಕಿತ್ತು ಮರ ಕೊಳೆ ಅಕ್ಕಿ ಸೊಲ್ದು ಸೊಲ್ದು ಸೊತ್ತು
ಹ್ಞೂ
ಇಂದಿಗಂತೂ ಸ್ವಲ್ಪ ಮುಗಿಸಿದೆ. ಸಾಧಾರಣ ಒಂದು ವಾರ ಆಯ್ತು.
ಹ್ಞೂ ಹ್ಞೂ
ಹ್ಞೂ.
ಈಗಷ್ಟ ಈಗ ಒಂದು 10 ನಿಮಿಷ ಕೆಳಗೆ.
ಅದೇ ನಾನು ಅಲ್ಲಿಗೆ ಹೋಗೋ ಬದಲು ಇಲ್ಲೇ ಬಂದರೆ ಸಿಗ್ತಿದ್ದ. ನೋಡೋಲ್ಲ ಆನೆ. ಓಯ್ ಹಜ ಸೀಟಿ ಹೊಡೆದ್ರೆ ತಂಗ ಸೀಟಿ.
ಈಗ ದಾರಿಗಳು ನೋಡಿ, ಇದೊಂದು ಸುಮಾರು ಕದ.
ನಂಗಲ್ಲ, ಸುಮಿತ್ರಿಗೆ.
ಸುಮಿತ್ರಿಗೆ ಇದು ಹತ್ತ ಇಲ್ಲ.
ಸಣ್ಣ ಅತ್ತ ಎಂತೇನ?
ಎಂತತ್ತ?
ನಮ್ಗೆ ಗೊತ್ತಾಗಲ್ಲ.
ಅದು ಮತ್ತೆ ಸಣ್ಣದ ಸಣ್ಣ.
ಇದ್ಲಾಕದ ಅವಳು ಬಾರಿ ದೊಡ್ಡ ಮಂಡ್ಯ.
ಸರಿ ಅದ.
ಎಂತೇನ ನಂಗೆ ಅಂದಾಜಾಗಲ್ಲ.
ಅಲ್ಲ, ಅವಳು ಕೇಳ ಹಾಗ ಬೇಕಾದ ಹಾಕಿ ಅಲ್ಲ.
ಅದೇ. ಚೈತ್ರಿ ಬೇಕಂತಲ್ಲ ಅಲ್ಲಿ ಕಲ್ಕಿಯ. ಹಾಗಾಗಿ ಹಾಳಿಂದಳಿದ್ದು ಅಂತ ಕಟ್ಟಿಸಿದ್ದು.
ಬಂದ ಯಾವ್ದಾಗ್ತದ ಅವರು ತಲೆ
ಅದೇ. ಇದು ಉದ್ದಿ ಮಂಡಳಿ, ಉದ್ದಿ ಮಂಡಳಿ ಯಾವ್ದು ಬೇಕಾದ್ರೆ ಹಾಕೊಂಡೋಗ್ಲಿ.
ಇದು ಲಾಕ್ಯದ.
ಅದು ಹಾಕ್ಯದ.
ಹೌದು, ಅದು ಲಾಕಿದ್ದೆ.
ಇದು ನನ್ನ ಮಂಡಳಿ, ನನ್ನ ತಲೆಗೆ ಹೆಂಗತ್ತ ನಿನ್ನ.
ನಿನ್ ಕಡೆಗೆ ಸರಿ ಆಗ್ತಾನ.
ಇದು ಲಾಕ್ಯದ ಇದಕ್ಕೆ.
ತಕಡಗ ಬೇಕಾದ್ರೆ ತಕಡಗ.
ಅವು ಅಲ್ಲಿ ತಾನಾಗಿಟ್ರೆ ಅವಾಗೊಂದು ಮೂರ್ನಾಲ್ಕು ತಗೊಂಡೋಗಿದ್ನಲ್ಲ ಅವು ಅಲ್ಲಿ ಪೂರ ಎಲ್ಲ ಗೊಬ್ಬರದಾಗ ಅಲ್ಲಿ ಇಲ್ಲಿ ಬಿದ್ದು ಸುಮ್ಮನೆ ಹಾಳಾಗಿ ಹೋದ್ಬಿಟ್ರೆ ಸುಮ್ಮನೆ ಯಾರು ಹಾಕ್ಯಣವ್ರು ಹಾಕ್ಯಂಡ್ಲಿ. ಹಂಗಾರೆ ನಾಳೆಗೆ ಅವ್ರು ಬಂದರೆ ತಗೊಂಡು ಹೋಗ್ತೀನಿ.
ಅವರು ತಲೆ ಅದೇ ಅದೇ, ಹೌದು, ಮತ್ತೆ ಎಲ್ಲರೂ ಹಾಕಿ.
ಯಾವ್ದು ಬೇಕಾದ.
ಸರಿ ಆದ್ರೆ ಸರಿ ಆತು.
ಕಾಪ್ ಬೇಡ ಇತ್ತು ನಂಗೆ.
ಚೈತ್ರಿಗೆ ಸಣ್ಣದು ಹಾಕೋದ್ಲ, ಅದಕ್ಕೆ ಸಣ್ಣ ಹಾಳಿ ಕಟ್ಟಿ.
ಅಪರೂಪಕ್ಕೆ ಒಂಚೂರು ಕುಡಿದ.
ನಮ್ಮನಾರ ಹೋದ್ರೆ ಕೂಡ್ದಾರ್ತ ಊಟ ಮಾಡಿ.
ಇಟ್ಟಂದ.
ಮಾಡ್ಕೊಂಡು ಬೇಕಾ? ಕೊಟ್ಟುಂಟು.
ಲೈಟ್ ಅಲ್ಲಿ ಲೈಟ್ ಕೊಡಿ ಅಲ್ಲಿ ಅಲ್ಲಿ.
ಯಾರು ಹುಷಾರಿದ್ರೆ?
ಬಂಡ್ರೆ ಬಂಡ್ರೆ ಎಲ್ಲ ಹುಷಾರ.
ಹಾ, ನೀವು ಹುಷಾರ. ಹಾ, ನೀವು ಹುಷಾರ. ಹಾ, ನೀವು ಹುಷಾರ.
ಹುಷಾರನ್ರು?
ಹಾ, ನೀವು ಹುಷಾರ.
ಅಮ್ಮವ್ರು ಹುಷಾರಿದ್ರೆ? ಹುಷಾರಿದ್ರೆ ಅಂದ.
ಹ್ಞೂ, ನೀವು ಹುಷಾರಿದ್ರೆ.
ಮನೆ.
ಹಾ, ನೀವು ಹುಷಾರಾ?
ಹಾ, ನೀವು ಹುಷಾರಿದ್ರಿ?
ಹುಷಾರನ?
ಕೊಚ್ಚುದು ಬರಯ್ಯ.
ಹಾ, ನೀವು ಹುಷಾರಾ?
ಹತ್ಲಿನ ಹೊಳೆ ದಾಟಿ ಹೊಡಿ.
ನಂಗೊಂದು
ನಮ್ಮ ಮೆಟ್ಗತ್ತೆ ಮಳೆ ಕೊಟ್ಟು.
ಅದನ್ನ ಮೆಟ್ಕತ್ತಿ ಖಾಲಿ ಉಂಟು.
ಚಿಕ್ಕಮ್ಮ.
ಈ ಹೊಳೆ ದಾಟಿ ಬರೋಕಾರ ಹತ್ತಿದಿ ಸಾಂಕದಾಗ ಅಲ್ಲಿ ಬಿದ್ರೆ ಹೊಳೆಗಿಲ್ಲಿ ಬಿದ್ದೋಗ್ಲಿ.
ಹೊಳೆ ಬರಕ್ ಲೈಟ್ ಹಾಕಿ ಬರ್ತೈತೆ.
ಲೈಟ್ ಆಯ್ತು.
ಹಿಡ್ಕೊಂತ ಇದು ತಿರ್ಕೊಂಡ್ರೆ ಹತ್ತು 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 ತಿರ್ಕೊಂಡ್ರೆ 20.
ಕುಂಟಿಗೆ ಬಂದ್ರೆ ಅದು ಕುಂಟಿಪುರದಾಗ ಇಳಿದು ಅಲ್ಲಿ ದಾಟ್ಬೋದು, ಒಂಚೂರು ಮ್ಯಾಲ ಮೇಲೆ ಹೋಗಿ ದಾಟಿ ಬರ್ಕು ಸುಲಭ ಆಗಿದೆ.
ಹೌದಾ?
ದಾಂಗುಳಲ್ಲಿ ದಾಟ್ಬೇಕು ಅಲ್ಲಿ.
ಹೌದಾ? ನಂಗೆ ಎಲ್ಲಿ ಈ ಸದ್ಯಕ್ಕೆ ಬರಲ್ಲ, ಯಾರ್ದು ಐಟ್ ಇರ್ತಿಲ್ಲ, ನಾನು ನಂದು ಐಟ್ ಎಲ್ಲ.
ಎಂತ?
ಮನೆ ರೆಂಟ್ ಹೋಗ್ಯಾನೆ.
ಹಾ, ಇವತ್ತು ಹೋದ್ರೆ.
ಇದು ಕಣ್ಣಕ್ಕಯ್ಯ, ನಮ್ಮದು ಒಂಚೂರು ಕಣ್ಣ ರಿಪೇರಿ ಅದೇ, ಮತ್ತೆ ಚಪ್ರ ಹಾಕಿ ಆಗಿದಲ್ಲಯ್ಯ. ಅದೆಲ್ಲ ಇದ್ದಂತೆ.
ಅಡಿಕೆ ಚಪ್ರ ಹಾಕಿದ್ರೆ.
ಹಾ, ಒಂಚೂರು ಕಷ್ಟ ಆತ ನಂದಲ್ಲ. ಸ್ವಲ್ಪ ದಿನಕ್ಕೆ ಒಕ್ಕುಕ ಅದು ಭಾರಿ ಚಂಡಿ ಮಾಡ್ರ, ಬೇಗ ಒಕ್ಕದಿದ್ರು ಆಗಲ್ಲ, ಸುತ್ತಿಗೆ ಕೊಡು.
ಇಲ್ಲ ಅದು.
ಅದು ಆಗನೇ ಹಾಕ್ತೀನಿ. ನಾವು ಕುಡಿದ್ರೊಳಗೆ.
ನಮ್ಮದು ಇಲ್ದ್ರ ಕಣ್ಣಕ್ಕೆ ಹಾಕುದೇ ರಮೇಶ್ನೆಲ್ಲ ಹಂಗೆ. ಅವ್ರ ತಲೆ ಚೂರು ಒಕ್ಕುದೇ.
ಇಲ್ಲ, ಹುಷಾರಾದಾರ ಅಂದ್ರಪ್ಪ ಬಾವ ಪರವಾಗಿಲ್ಲ.
ಇಲ್ಲಿ ಸುತ್ತಿಗೆ ಕೊಟ್ರೆ ಯಾರ?
ಹಾ, ನೀವು ಹುಷಾರ.
ಯಾರ?
ಹ್ಞೂ, ಹುಷಾರ.
ನಾವೊಂಚೂರು ಬೇಕಲ್ಲ ಸುತ್ತಿಗೆ ತಗೊಂಡು.
ಹಾ, ನೀವು ಹುಷಾರ.
ಬೇರೆ ಹಾಕ್ತಾರೆ.
ಹಾ, ನೀವು ಹುಷಾರ.
ಸಿಪ್ಪೆ ಅಡ್ಕನ.
ಹುಷಾರ ಅಂತ ಕೇಳ್ಕೊಂಡು.
ಅಡ್ಕೆ.
ನಂಗೆ ಹಂಗೆ ಆತೀಗ.
ನೀವು ಯಾಕೆ ಹಾಕುದ?
ನಂಗೆ ಸಿಪ್ಪೆ ಅಡ್ಕೆ ಅಡ್ಕೆ ಬರುತ್ತೆ.
ಅಲ್ಲೊಂದು ಅದೆಯಲ್ಲ ಹಿಂದ್ಗಡೆ.
ಕುಚ್ಚಿಬೇಕನ್ನ ಹಡಿಬೇಕನ್ನ ಇದಕ್ಕೆ ಕೆಳಗೆ
ಸಿಪ್ಪೆ ನೆಲ.
ದಿಂದ ಐಟಾ?
ಸಿಪ್ಪೆ ನೆಲಕ್ಕೆ ಹಾಕ್ರಿ. ಹ್ಞೂ, ಸುಲಭ ಅಲ್ಲ.
ನೆಲಕ್ಕೆ ಹಾಕ್ತಾರೆ.
ತಂದಿದ್ಲು.
ಅಲ್ಲ, ಇವರು ಉದ್ರ ನೆಲಕ್ಕೆ ಹಾಕೊಂಡ್ರಲ್ಲ. ಸಿಪ್ಪೆ ಬುಟ್ಟಿಗೆ ಹಾಕೋದಂತನಾ?
ಅವ್ರಿಗೆ ದೂರ ಮಾಡಿ ಹೋಗ್ತಾರೆ.
ಹಾ, ನೀವು ಹುಷಾರಿದ್ರಿಯಾ?
ಇದನ್ನ ಹೊಯ್ದ್ರೆ ಕೆಟ್ಟಾದ್ಮೇಲೆ ಮತ್ತೆ ಎಲ್ಲ ಕೆಟ್ಟದ.
ಹುಷಾರಿದ್ರ ಮಾಮ?
ಹಾಂ, ನಮಸ್ಕಾರ.
ಹಾ.
ನಾನು ಯಾರು ಬಂದಾರ ನೋಡೋದು.
ಹಾ ಹಾ.
ನಾನು
ಸರಿಯಾತ ಸಿಪ್ಪಿಗೆಲ್ಲ.
ಸರಿ ಆತು.
ನಂಗಿತ್ಲಾಗಿ.
ನಾಲ್ಕು ಹಾಕ.
ನಾನು ಹಾಗೆ ಹೋದ ಭತ್ತ ಆದಟ್ಟುಗಳು ಬಂದು ಕಡೆ ಈಕಲ್ಲ ನಾನು
ನೀರು ಕಟ್ಟಿಗಿದೆ.
ಈಗ ಎಲ್ಲಿ ಮಳೆ ಬಂತು? ಇಲ್ಲಿ ಬರಲ್ಲ ಮಳೆ.
ಒಂದೆರಡು ಕೊಯ್ತಂದ್ರೆ ಪರವಾಗಿಲ್ಲ. ಇಲ್ಲ ನಮ್ದಾಗಲ್ಲ.
ಕಾರ್ಗುಳಿಗೆ ಭಾರಿ ಚಳಿ ಐತಲ್ಲ ಅದು.
ಹಾ.
ಹೋದ ವರ್ಷ
ನಮ್ಮದು ಮತ್ತೆ ಹತ್ತು ವರ್ಷ.
ಹೊತ್ತ ತರ ಕುಟ್ಟು ಹೋದ್ರಶ ಎಲ್ಲಾರು
ಹೋದ ವರ್ಷ ಬಂದಿದ್ದು.
ನಮ್ಮದು ಮತ್ತೆ ಉಣಿಸಿ ಹೊತ್ತದ್ದಲ್ಲ, ಉಣಿಸಿ ಉಣಿಸಿ.
ಹೊತ್ತಾಯ್ತು, ನಂದೊಬ್ರು ನಟ್ರ. ಅದ್ರ ಇವ್ರ ಒಬ್ರು ಬಜೆ ಮಾಡಿದ್ರ ಇನ್ನಿದ್ದಾರಿಗೆ ಮಾತ್ರ ಮಳೆ ಬಂದ್ರ ಅದ ಹಬ್ಬ.
ಈ ತಿಮ್ಮಪ್ಪನ ಎಲ್ಲ ರೆಡಿ ಮಾಡ್ಕೊಂಡು ಸೀರೆ ಉಟ್ಕೊಂಡು ನಾನು ಬಿಡ್ಬೇಕು. ನಾವು ಹೋಗಲ್ಲ, ಅವ್ರು ಬರ್ತೀನಿ ಅಂತ ಹೇಳಾಗಿತ್ತು. ಇವ್ರು ಹಾಕಿದ್ದಾನ, ಅವ್ರಿಬ್ರು ಆಗಲ್ಲ ಹೋದ್ರೆ. ಹಾಗಾಗಿ ಅದು ಮೂರು ಕೆಲಸ.
ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಭಾಷೆಯ ಶೈಲಿಯನ್ನು, ಭಾಷೆ ಅನ್ನೋದಕ್ಕಿಂತ ಭಾಷೆ ಶೈಲಿ ಅಂತ ಹೇಳಿದರೆ ಕರೆಕ್ಟ್ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ನಾವು ಬೇರೆ ಬೇರೆ ಕನ್ನಡ ಭಾಷೆನೇ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿ ಆಡ್ತಾರೆ. ಒಂದು 50ರಿಂದ 100 ಕಿಲೋಮೀಟ್ರ್ ಹೋಗುವಾಗ ಭಾಷೆ ಶೈಲಿ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಬೇರೆ ಬೇರೆ ಕಡೆ ಬೇರೆ ಬೇರೆ ಶೈಲಿಯಲ್ಲಿ ಮಾತಾಡ್ತಾರೆ. ಈ ಶೈಲಿಗಳು ನಮ್ಮ ಇಲ್ಲಿನ ಗಿರಿಜನರು, ಚಿಕ್ಕಮಗಳೂರು ಜಿಲ್ಲೆ ಸುತ್ತಮುತ್ತ ಇರುವಂಥ ಗಿರಿಜನರು ಮಾತಾಡುವಂಥ ಶೈಲಿ ಇದು. ಹಾಗಾಗಿ ಇದನ್ನು ನಾನು ನಿಮ್ಗೆ ತೋರಿಸ್ಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಹಾಗಾಗಿ ಮುಂದೆ ಕೆಲವೊಂದಷ್ಟು ವೀಡಿಯೋಗಳಲ್ಲಿ ಇದೇ ರೀತಿ ಭಾಷೆ ಶೈಲಿಯಲ್ಲೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿನ ಎಲ್ಲ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಅದೇ ಶೈಲಿಯಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ನಿಮ್ಗೆ ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಓಕೆ ಸ್ನೇಹಿತರೆ, ಹಾಗಾದರೆ ಮುಂದಿನ ಮತ್ತೊಂದು ವೀಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲ ವೀಡಿಯೋಗಳನ್ನು ನೋಡ್ತಾ ಇರಿ. Take care, bye bye.